ಮೂರನೇ ಬಾರಿ ಮೋದಿ ಅವರು ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ ಸರ್, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಅದು ತುಂಬ ನಮಗೆ ಹೆಮ್ಮೆ ಆದ ವಿಷಯ. ಅದು ಬಿಟ್ಟರೆ ಇನ್ನೇನು ಅಂತಂದರೆ ನಮ್ಮ ಪ್ರಧಾನಿ ಅವ್ರು ಬಿಟ್ಟರೆ ಬೇರೆ ಯಾರು ಆಳಕ್ಕೆ ಸಾಧ್ಯ? ಅದಲ್ಲದೆ ಅವ್ರು ಒಳ್ಳೆ ಮಾಡಿರೋದು ಕೆಲಸಗಳು ಬೇರೆಯವ್ರು ಯಾರು ಮಾಡೋಕ್ಕಾಗಲ್ಲ. ನಮ್ಗೆ ಇಲ್ಲಿ ರಕ್ಷಣೆ ಕೊಟ್ಟಿರೋರೇ ಅವರು. ಈಗ ಹೊರಗಡೆ ಬಾರ್ಡ್ರ್ಗಳೆಲ್ಲ ಅವರ ನೋಡಿ, ಅದನ್ನು ರಕ್ಷಣೆ ಮಾಡಿ ಒಳಗೆ ಕುಣ್ಸೋರೆ ಮನೆ ಒಳಗಡೆ. ಮನೆ ಒಳಗೆ ಕಳ್ಳರು ನುಗ್ತಾರೆ ಬೇರೆಯವ್ರ ಇದಾದರೆ. ಅದು ಬಿಟ್ಟರೆ ಬೇರೆದು ಯಾರು ಬೇರೆಯವ್ರು ಮಾಡ್ಬೋದು. ನಾನು ಪ್ರಧಾನಿ ಆಗ್ಬೋದು, ಇನ್ನೊಬ್ಬರು ಪ್ರಧಾನಿ ಆಗ್ಬೋದು, ನೋಡ್ಕೊಳ್ಳೋ ಶಕ್ತಿ ಬೇಕಲ್ಲ. ಒಂದು ಅಂಗಡಿನ ನಾವು ಮಾಡ್ತೀವಿ, ಅದು ನಿಭಾಯಿಸೋ ಶಕ್ತಿ ಬೇಕು ಅದಕ್ಕೆ. ಎಲ್ಲರೂ ಆಗ್ಬೋದು, ಆದರೆ ಈ ಥರ ಪ್ರಧಾನಿ ಇನ್ನೊಂದು ಸಲ ಸಿಕ್ಕಲ್ಲ. ಇವ್ರು ಹೋದರೆ ಇನ್ನೂ ನೋಡಿದ್ರೆ ನಮ್ಗೆ ಏನಾಗುತ್ತೆ ಏನೋ ಅಂತ ಭಯ ಆಯ್ತದೆ.
ಸರ್, ಕಳೆದ ಮೂರು ಬಾರಿನೂ ಕಾಂಗ್ರೆಸ್ ಅವರು ಕೇಂದ್ರದಲ್ಲಿ ಅಧಿಕಾರ ಬರೋದ್ರಲ್ಲಿ ವಿಫಲ ಆಗಿದೆ. ಯಾರಿಂದ ಇವರು ಸೋತಿರ್ಬೋದು, ಏನು ಸಮಸ್ಯೆ ಇದೆ ಕಾಂಗ್ರೆಸ್ಸಲ್ಲಿ ಅಂತ ನೀವೇನು ಹೇಳ್ತೀರಾ?
ಸಮಸ್ಯೆ ಅಂದರೆ ಒಡ್ಕೋದು. ಅದು ಅಲ್ಲಿ ಮೇಯ್ನ್ ಏನೈತೆ ಅಂದರೆ ಆ ಗಟ್ಟಿತನ ಇಲ್ಲ, ಆಳೋರಿಲ್ಲ ಅಲ್ಲಿ. ಇದರಲ್ಲಿ ರಾಜೀವ್ ಗಾಂಧಿ ಫೀಲ್ಡಲ್ಲೇ ಹೋಯ್ತು. ರಾಜೀವ್ ಗಾಂಧಿ ಆದಮೇಲೆ ಬೇರೆಯವ್ರು ಯಾರು ಆಳಾಗೈತೆ? ಈಗ ರಾಹುಲ್ ಗಾಂಧಿ ಆಳಕ್ಕೆ ಎಲ್ಲಾಗುತ್ತೆ? ಅವರು ಇನ್ನೂ ಅಷ್ಟು ಅನುಭವ ಇಲ್ಲ, ಮಟ್ಟಿಲ್ಲ. ಈಗ ಮನಮೋಹನ್ ಸಿಂಗ್ ಕೂತಿದ್ರು, ಇವ್ರು ಆಳ್ತಾಯಿದ್ರು, ಯಾರು ಸೋನಿಯಾ ಗಾಂಧಿ. ಅವ್ರು ಹೇಳ್ದಂಗೆ ಇವ್ರು ಎಲ್ಲ ಕೆಲಸ ಮಾಡ್ಕೊಂಡಿದ್ರು. ಗಟ್ಟಿತನ ಈಗ ನಂದು ಅನ್ನೋದು ಬೇಕಲ್ಲ. ಈಗ ನಮ್ಮ ಪ್ರಧಾನಿಗೆ 2 ಸರಿ ಜೈಬೇರಿ ಬಂದೈತೆ, ಅವ್ರು ಎಲ್ಲನೂ ದಕ್ಕಿಸ್ಕೊಂಬಂದ್ರು. ಈಗ ಸ್ವಲ್ಪ ಹಿಂಸೆ ಆಗುತ್ತೆ, ಬೇರೆಯವ್ರನ್ನೆಲ್ಲರನ್ನೂ ಅಡ್ಜಸ್ಟ್ ಮಾಡ್ಕೊಂಡು ಮಟ್ಕೊಂಡು ಹೋಗೋದು ಹಿಂಸೆ. ನಮ್ಮ ಮನೆ ಆದರೆ ನಾವು ಹೆಂಗಾರು ಇರ್ಬೋದು. ಈಗ ಬೇರೆಯವ್ರ ಮನೇಲಿ ನಾವು ಕೂತ್ಕೊಂಡಾಗ ಇದು ಆ ಪರಿಸ್ಥಿತಿ ಸ್ವಲ್ಪ ಬರುತ್ತೆ ಅಷ್ಟೆ.
ಸರ್, ಈಗ ಕರ್ನಾಟಕ ಅಂತ ಬಂದರೆ ಕರ್ನಾಟಕದಲ್ಲಿ ಈಗ DK Suresh ಅವರು ಸೋತಿದ್ದಾರೆ, ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದಿದ್ದಾರೆ ಸರ್, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಡಾಕ್ಟ್ರು ಮಂಜುನಾಥ್ ಗೆದ್ದವರು ಒಳ್ಳೆತನ, ಒಳ್ಳೇದು ಯಾವತ್ತಿದ್ರೂ ಉಳೀತದೆ, ಕೆಟ್ಟದ್ದು ಯಾವತ್ತೂ ಉಳಿಯಲ್ಲ. ನೀವೇ ಮಾಡಿ ನಾವೇ ಮಾಡಿ, ಯಾರೇ ಆಗಿರಲಿ, ಇವತ್ತು ಸುಳ್ಳು ಹೇಳ್ಬಿಟ್ಟು ನಿಮ್ಮ ನಾವು ದುಡ್ಡು ಇಸ್ಕೊಂಡು ತಿನ್ಬೋದು. 4 ದಿವಸದ್ದು ಅದು 4 ತಿಂದುಬಿಡ್ತೀವಿ, ತಿರ್ಗಾ ನಾವು ಕಷ್ಟಪಟ್ಟು ಮಾಡಬೇಕು, ಸಂಪಾದನೆ ಮಾಡ್ತೀವಲ್ಲ, ಅದನ್ನೇ ಉಳಿಯೋದು. ಒಳ್ಳೆತನದ ಮುಂದೆ ಯಾವುದೂ ಉಳಿಯಲ್ಲ. ನೀವು ಕೆಟ್ಟತನದಲ್ಲಿ ಈಗ ನಾನು ದುಡ್ಡು ಮಾಡ್ತೀನಿ, ದುಡ್ಡು ಮಾಡೋದು ಅದು ನನ್ನ ಮನಗಿದ್ದಾಗ ನನಗೆ ಯೋಚನೆ ಬರುತ್ತೆ, ಹಿಂಗೆ ಮಾಡಿದ್ದೀನಿ ಮಟ್ಟಿದ್ದೀನಿ ಈ ಥರದ್ದು ನಾನು ದುಡ್ಡನ್ನ ಅಂತಂತ. ಅದೇ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ಬರಲ್ಲ ಅದು. ಆರಾಮಾಗಿ ಫ್ರೀಯಾಗಿ ನೆಮ್ಮದಿಯಾಗಿ ಮನಿಕೋಬೋದು. ದುಡ್ಡನ್ನ ಸಂಪಾದನೆ ಮಾಡೋದು ಒಂದು ಹೊಟ್ಟೆಗೆ ತಿನ್ಬೇಕಾದ್ರೆ 1 kg ಅನ್ನ ತಿನ್ನೋಕ್ಕಾಗತ್ತಾ? ಏನಿಲ್ಲ, ಒಂದು ಇಡೀ. ಅದಕ್ಕೆ ಯಾಕೆ ಮೋಸ ದಗ ಮಾಡಬೇಕು ಹೇಳಿ? ಸುಳ್ಳು ತಟಪಟೆ ಇವೆಲ್ಲ ಯಾವುದು ಶಾಶ್ವತವಲ್ಲ. ಭಗವಂತ ಕೊಟ್ಟದ್ದು ಮಾತ್ರ ನಾವು ಉಪಯೋಗಿಸ್ಬೇಕು. ಭಗವಂತ ಕೊಡ್ದೋದು ನಮಗೆ ಬೇಕಾಗಿಲ್ಲ ಅದು.
ಸರ್, ಕಡೆಯದಾಗಿ ನೀವೇನಂತೀರಾ ಸರ್ ಪ್ರಧಾನಿ ಮೋದಿ ಅವರು?
ಪ್ರಧಾನಿ ಬಿಟ್ಟರೆ ಇನ್ನು ಯಾರವರೇ ಬಾಕಿಯವ್ರು ನೀವೇ ಹೇಳಿ. ಈಗ ಪ್ರಧಾನಿ ಬೇರೆಯವ್ರು ಆಗ್ಬೋದು, ನಾನು ಆಗ್ತೀನಿ ಪ್ರಧಾನಿ, ಭಾಳ ಶಕ್ತಿ ಬೇಕಲ್ಲ. ಈಗ ಒಂದು ಮನೆ ಯಜಮಾನ ಇದ್ದಂಗೆ ಅವನು, ಅವ್ನು ಬಿಟ್ರೆ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಮಕ್ಕಳೆಲ್ಲ ಕಂಟ್ರೋಲ್ ಮಾಡೋಕ್ಕಾಯ್ತದ? ಆಗಲ್ಲ. ಈಗ ಬೇರೆಯವ್ರು ಕಂಟ್ರೋಲ್ ಮಾಡ್ಬೇಕು. ಈಗ ಹೊರದೇಶದಲ್ಲೆಲ್ಲ ನಮ್ಮ ಇದಕ್ಕೆ ಹೆಸರೇ ಗೊತ್ತಿಲ್ಲ. ಈಗ ಒಳ್ಳೆ ಹೆಸರೈತೆ, ಮಟ್ಟೈತೆ. ಈಗ ಗಡಿ ಬಾರ್ಡ್ರ್ಗಳೆಲ್ಲನೂ ಪೂರ್ತಿ ಬಂದೋಬಸ್ತೈತೆ, ಭದ್ರತೆ ಇದೆ. ಕೊತ್ಮರಿ ಇಲ್ಲ ಸರ್, ಭದ್ರತೆ ಐತೆ. ಆ ಭದ್ರತೆ ಕೊಟ್ಟರೆ ಸಾಕು, ನಮ್ಗೇನು ಬೇಡ, ನಾವು ಜೀವನ ಮಾಡ್ಬೋದು, ಹುಟ್ಟಿಸ್ಕೊಂಡು ಊಟ ಮಾಡ್ತೀವಿ. ನಮ್ಮನ್ನು ಬೆಳೆಯೋ ಗಂಟ ಈ ತಂದೆ ಆದವನು ಮಕ್ಕಳೊಂದು ಮೆಜಾರಿಟಿ ಬರೋ ಗಂಟ ಬೆಳೆಸಿದ್ರೆ ಸಾಕು, ಅವ ಎಲ್ಲರೂ ಊಟ ಮಾಡ್ತಾನೆ. ಅದನ್ನೇ ಇಲ್ಲ ಅಂತಂದ್ರೆ ಮಕ್ಕಳು ಮರಿಗೆ ಯಾರ ರಕ್ಷಣೆ? ಈಗ ನಾವು ಎಲ್ಲೋ ಬಿದ್ದು ಮಟ್ಟಿ ಸಾಯೋ ಬದಲು ಈಗ ಅಚ್ಚುಕಟ್ಟಾಗಿ ನಮ್ಮ ತಂದೆ ಅವರೇ ಈಗ ಇಷ್ಟುದ್ದ ಬೆಳೆಸಿದ್ರು, ಬೆಳೆಸಿದ್ರೆ ಇನ್ನು ಮುಂದಕ್ಕೆ ನಾನು ಜೀವನ ಮಾಡ್ತೀನಿ, ಅಲ್ಲಿ ಗಂಟ ಬೇಕಲ್ಲ. ಈಗ ನಮ್ಮ ಪ್ರಧಾನಿ ಏನು ಮಾಡವ್ರೆ, ಎಲ್ಲ ಥರದಲ್ಲೂ ನಮ್ಗೆ ಅನುಕೂಲ ಮಾಡಿಕೊಟ್ಟವ್ರೆ. ಅವ್ರು ಕೊಡೋದು ನಮಗೆ ಬೇಕಾಗಿಲ್ಲ, ಅವರು ದುಡ್ಡು ಕಾಸು ನಮಗೆ ಬೇಕಾಗಿಲ್ಲ, ನಮಗೆ ಸಂಪಾದನೆ ಮಾಡಿ ತಿನ್ನೋಕೆ ಒಂದು ದಾರಿ ಮಾಡಿಕೊಟ್ಟವ್ರಲ್ಲ.